Hi friends, welcome to Rudresh Kotenadu. ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ ಸ್ನೇಹಿತರೆ ಈ ವಿಡಿಯೋವನ್ನ. ಸ್ನೇಹಿತರೆ, ಕರ್ನಾಟಕ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಇವತ್ತಿನ ದಿನ ಮಾತಾಡ್ತಾ ಇದ್ದೀನಿ. ಎಲೆಕ್ಷನ್, ಎಂ ಪಿ ಎಲೆಕ್ಷನ್ ಆಗೇ ಆಯ್ತು. ಸೊ ಇನ್ನು ಯಾವುದೇ ದುಡ್ಡನ್ನ ಹಾಕಿಲ್ಲ, ಕರ್ನಾಟಕ ಸರ್ಕಾರ ಮಾತು ಕೊಟ್ಟಂಗೆ ಉಳಿಸ್ಕೊಂಡಿಲ್ಲ ಅಂತ ಜನ ಎಲ್ಲ ಮಾತಾಡ್ತಾ ಇದ್ದಾರೆ ಸ್ನೇಹಿತರೆ. ಸೊ ಆ ಥರ ಏನ್ ತಿಳ್ಕೊಳಕ್ ಹೋಗಬೇಡಿ. ಸಿದ್ದರಾಮಯ್ಯನವರು, ಸನ್ಮಾನ್ಯ ಸಿದ್ದರಾಮಯ್ಯನವರು ಇದರ ಬಗ್ಗೆ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಕರ್ನಾಟಕ ಸರ್ಕಾರದ ಈ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಯಾವುದೇ ಕಾರಣದಕ್ಕೂ ನಿಲ್ಲಿಸೋದಿಲ್ಲ, ಮತ್ತೆ ಯಥಾಸ್ಥಿತಿಯಲ್ಲಿ ಈಗ ಹಿಂದೆ ಹೇಗಿತ್ತೋ ಅದೇ ರೀತಿ ಮುಂದುವರಿಯುತ್ತದೆ, ಯಾವುದೇ ಕಾರಣಕ್ಕೂ ಈ ಪಂಚ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸೋದಿಲ್ಲ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಮತ್ತೆ ಈ ಯೋಜನೆಗೆ ಅಂತಾನೆ ಪ್ರತಿ ವರ್ಷ ಸುಮಾರು ಐವತ್ತಾರು ಸಾವಿರ ಕೋಟಿಯನ್ನ ಅದಕ್ಕೆ ಅಂತಾನೆ ಬೊಕ್ಕಸದಲ್ಲಿ ಎತ್ತಿಡ್ತಾ ಇದ್ದಾರೆ ಸ್ನೇಹಿತರೆ. ಸೊ ಹಾಗಾಗಿ ನೀವು ಎದರ ಅವಶ್ಯಕತೆ ಇಲ್ಲ, ನಿಮಗೆ ಈ ಪಂಚ ಗ್ಯಾರಂಟಿ ಯೋಜನೆಗಳು ಮತ್ತೆ ಯಥಾಸ್ಥಿತಿಯಲ್ಲಿ ತಲುಪುತ್ತದೆ ಸ್ನೇಹಿತರೆ. ಈ ಪಂಚ ಗ್ಯಾರಂಟಿ ಯೋಜನೆ ನಾಲ್ಕು ಪಾಯಿಂಟ್ ಐದು ಕೋಟಿ ಜನರಿಗೆ ಈ ಯೋಜನೆ ತಲುಪಿದೆ. ಇದರ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾಗಿರ್ತಕ್ಕಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ, ಪ್ರತಿ ತಿಂಗಳು ಎರಡು ಸಾವಿರ ಏನ್ ಬೀಳುತ್ತೋ ಅಂದ್ರೆ Gruhalakshmi ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾಗಿರ್ತಕ್ಕಂತಹ ಗೃಹಲಕ್ಷ್ಮಿ ಯೋಜನೆ ಈ ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಅಂದ್ರೆ ಈಗ ಆಲ್ರೆಡಿ ಹತ್ತು ತಿಂಗಳು ತಲುಪಿದೆ. ಅಂದ್ರೆ ಇಪ್ಪತ್ತು ಸಾವಿರ ಪ್ರತಿ ಯಜಮಾನಿಗೆ, ಕುಟುಂಬದ ಯಜಮಾನಿಗೆ ತಲುಪಿದೆ. ಈಗ ಅಂದ್ರೆ ಎರಡು ತಿಂಗಳು ಎಂ ಪಿ ಎಲೆಕ್ಷನ್ ಇಂದ ಈಚೆಗೆ ಏನು ಎರಡು ತಿಂಗಳು ಸ್ಥಗಿತವಾಗಿತ್ತೋ ಆ ಹಣ ಈಗ ಬರುವಂತ ಅಂದ್ರೆ ಹದಿನೈದನೇ ತಾರೀಕು ಎಲ್ಲರಿಗೂ ತಲುಪುತ್ತೆ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇದರ ಬಗ್ಗೆ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಯಾವುದೇ ಕಾರಣಕ್ಕೂ ಈ ಪಂಚ ಗ್ಯಾರಂಟಿ ಯೋಜನೆ ಆಗಿರ್ತಕ್ಕಂತಹ ಈ ಯೋಜನೆಗಳು ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ, ಯಥಾಸ್ಥಿತಿಯಲ್ಲಿ ಮುಂದುವರಿಯುತ್ತೆ ಅಂತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಅವರು ಕೂಡ ಅದ್ರ ಬಗ್ಗೆ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಹಾಗಾಗಿ ಕರ್ನಾಟಕದ ರಾಜ್ಯದ ಜನತೆ, ಅದರಲ್ಲೂ ಬಡವರಿಗೆ ಇದು ಅಂದ್ರೆ ಆರ್ಥಿಕ ಸ್ಥಿತಿಯನ್ನ ಸುಧಾರಿಸೋದಕ್ಕೆ ಅನುಕೂಲ ಆಗ್ತಕ್ಕಂತ ಈ ಯೋಜನೆ ನಿಲ್ಲೋದಿಲ್ಲ ಅಂತ ಸ್ಪಷ್ಟನೆ ನೀಡಿದ್ದಾರೆ. ಹಾಗಾಗಿ ನಾಳೆ ಹದಿನೈದನೇ ತಾರೀಕು ಆದಷ್ಟು ಆ, ನಿಮ್ಮ ಖಾತೆಗೆ ಹಣ ಬೀಳುತ್ತೆ. ಸೊ ಹಾಗಾಗಿ ನೀವು ನಿಮ್ಮ ಅಕೌಂಟ್ನ ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಅನ್ನ ತೆಗೆದುಕೊಂಡೋಗಿ ನೀವು ಡಿ ಬಿ ಟಿಯನ್ನ ಚೆಕ್ ಮಾಡಿಸ್ಕೊಳ್ಳಿ. ಯಾರಿಗೆ ಹಣ ಬಿದ್ದಿಲ್ವೋ ಅವರು ನೀವು ಕೆ ವೈ ಸಿಯನ್ನ ಮಾಡ್ಕೊಳ್ಳಿ. ನಿಮ್ಮ ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಖಾತೆ ಲಿಂಕ್ ಆಗಿದೆ ಹೆಂಗೆ ಮೊದಲು ಚೆಕ್ ಮಾಡ್ಕೊಳ್ಳಿ. ಅದನ್ನ ನೀವು ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಖಾತೆಯನ್ನ ನೀವು ಒಟ್ಟುಗೂಡಿಸಿ ಅಂದ್ರೆ ಲಿಂಕ್ ಮಾಡಿಸಿ, ಆಗ ನಿಮಗೆ ಹಣ ತಲುಪುತ್ತದೆ ಸ್ನೇಹಿತರೆ. Okay, thank you.